ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಗೂಡುಗೂಡಾದ ಮಲ್ಲಿಗೆ ರವೆ ಇಡ್ಲಿ. ತುಂಬಾ ರುಚಿಯಾಗಿರುತ್ತೆ. ಈನೋ ಸೋಡಾ ಯಾವುದನ್ನು ಬಳಸೋ ಹಾಗಿಲ್ಲ. ಮತ್ತು ನಾವು ದಿನ ಪೂರ್ತಿ ನೆನೆಸ್ಬೇಕನ್ನೋ ಅಗತ್ಯ ಇಲ್ಲ. ಬರೀ 2 ಅವರ್ ನೆನೆಸ್ಕೊಂಡ್ರೆ ಸಾಕು, ಗೂಡುಗೂಡಾದ ಮಲ್ಲಿಗೆ ಇಡ್ಲಿಯನ್ನು ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಚಿರೋಟಿ ರವೆ, ಸಣ್ಣ ರವೆ ಬರುತ್ತಲ್ವ, ಆ ರವೆಯನ್ನು ನಾನಿಲ್ಲಿ 2 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ 2 ಕಪ್ಪು ಒಂದು ಬೌಲ್ಗೆ ಹಾಕ್ಕೊಂಡು ರವೆಯನ್ನು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಹಾಗೆ ಚೆನ್ನಾಗಿ ನೀರನ್ನು ಮಿಕ್ಸ್ ಮಾಡಿಕೊಡೋಣ. ಆ ರವೆ ನೀರನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀರು ಎಷ್ಟು ಬೇಕಂದರೆ ನಾವು 2 ಕಪ್ಪು ರವೆ ಹಾಕ್ಕೊಂಡ್ರೆ ಒಂದು 3 ಕಪ್ ಆಗೋಷ್ಟು ನೀರನ್ನು ಹಾಕಿ ಈ ರೀತಿ ನೆನೆಲಿಕ್ಕೆ ಬಿಡೋಣ. ಈಗ ಇದಾದಮೇಲೆ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಉದ್ದಿನಬೇಳೆ. 2 ಕಪ್ ರವೆಗೆ ಅರ್ಧ ಕಪ್ ಆಗೋಷ್ಟು ಉದ್ದಿನಬೇಳೆ ತಗೊಳ್ಳಿ. ಒಂದೇ ಕಪ್ ಅಳತೆಯಲ್ಲಿ ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಹಾಗೆಯೇ ಸಬ್ಬಕ್ಕಿ ಒಂದು ಟೀ ಸ್ಪೂನಲ್ಲಿ ಅರ್ಧ ಟೀ ಸ್ಪೂನೇ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ಇಡ್ಲಿ ಕಿತ್ತೋಗುತ್ತೆ, ಹಾಗೆಯೇ ಚೆನ್ನಾಗಿ ಬರಲ್ಲ ಇಡ್ಲಿ. ನಮಗೆ ಗೂಡು ಗೂಡಾಗಿ ಬರಬೇಕಂದ್ರೆ ಈ ಸಬ್ಬಕ್ಕಿ ಹಾಕಲೇಬೇಕಾಗುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ. ಈಗ ನಮಗೆ ಮಲ್ಲಿಗೆ ಥರ ಕಲ್ಲರಾಗಿ ಇಡ್ಲಿ ಬರಬೇಕಂದ್ರೆ ಉದ್ದಿನಬೇಳೆ ಎಷ್ಟು ಚೆನ್ನಾಗಿ ತೊಳ್ಕೊತೀವೋ ಅಷ್ಟೇ ಚೆನ್ನಾಗಿ ಇಡ್ಲಿ ಬರುತ್ತೆ. ಸುಮಾರು ಒಂದು 5-6 ಬಾರಿ ಆದರೂ ಚೆನ್ನಾಗಿ ತೊಳ್ಕೊಳ್ಳಿ. ಉದ್ದಿನಬೇಳೆ ತೊಳೆದು ಆ ಮೇಲೆ ತಿಳಿ ನೀರು ಬರಬೇಕು, ಅಲ್ಲಿವರೆಗೂ ತೊಳೆದ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ತೊಳೆದಿದ ತಕ್ಷಣ. ಸೊ ಈಗ ಬೇರೆ ಇಡ್ಲಿ ಎಲ್ಲ ನಾವು ಅಕ್ಕಿ ಇಡ್ಲಿ 5-6 ಅವರು ನೆನೆಸಿಡಬೇಕಾಗುತ್ತೆ. ಈ ಇಡ್ಲಿಯನ್ನು ಸಂಜೆ ಮಾಡಬೇಕಾದ್ರೆ ಒಂದು 6 ಗಂಟೆಯಲ್ಲಿ ನೆನೆಸಿಟ್ರೆ ಒಂದು 7 ಗಂಟೆಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಉದ್ದಿನಬೇಳೆ ಸಬ್ಬಕ್ಕಿ ಈ ರೀತಿ ನೆಂದಿಡಬೇಕು. ಒಂದು 2 ಅವರ್ ನೆನೆಸಿಟ್ಕೊಂಡಿದ್ದೆ ನಾನು ಸಂಜೆ 6 ಗಂಟೆಗೆ. ಸುಮಾರು ಒಂದು 8 ಗಂಟೆಗೆ ಈಗ ರುಬ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಉದ್ದಿನಬೇಳೆ ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಗಂಧ ರೀತಿ ಇರಬೇಕು. ಮತ್ತು ನೀರನ್ನು ಕಮ್ಮಿ ಹಾಕಿ ರುಬ್ಕೊಳ್ಳಿ. ಮಾಮೂಲಿ ನಾವು ಅಕ್ಕಿ ಇಡ್ಲಿಗೆ ರುಬ್ಬೋ ರೀತಿ ನೀರನ್ನು ಜಾಸ್ತಿ ಹಾಕೋದು ಬೇಡ. ಉದ್ದಿನಬೇಳೆ ಆದಷ್ಟು ಗಟ್ಟಿಗೆ ರುಬ್ಕೊಂಡು ಈಗ ಒಂದು ಪಾತ್ರೆಗೆ ನೆನೆಸಿಟ್ಕೊಂಡಿರೋಂಥ ರವೆಯನ್ನು ಹಾಕಿ, ರುಬ್ಬಿಟ್ಕೊಂಡಿರೋ ಮಿಶ್ರಣ ಉದ್ದಿನಬೇಳೆ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೀರನ್ನು ಆದಷ್ಟು ಕಮ್ಮಿನೇ ಹಾಕಿ. ನಾನು ಆ ಮಿಕ್ಸಿ ಜಾರ್ ತೊಳೆದು ಅದನ್ನು ಮಾತ್ರ ಹಾಕ್ಕೊಂಡಿದ್ದೆ. ಈಗ ಚಳಿಗಾಲ ಆಗಿರೋದ್ರಿಂದ ಇಡ್ಲಿ ಹಿಟ್ಟು ಉಬ್ಬೋದಿಲ್ಲ ಅಂತ ಹೇಳ್ಬಿಟ್ಟು ಉಪ್ಪನ್ನು ನೈಟಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈನೋ ಸೋಡಾ ಯಾವುದೇ ರೀತಿ ಏನೂ ಬಳಸೋದಿಲ್ಲ, ಬರೀ ಉಪ್ಪನ್ನು ಮಾತ್ರ ಹಾಕಿ ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅವಾಗೇ ಇಡ್ಲಿ ಚೆನ್ನಾಗಿ ಬರೋದು. ಇಲ್ಲ ರವೆನೇ ಒಂದು ಕಡೆ ಮತ್ತು ಉದ್ದಿನಬೇಳೆ ಮಿಶ್ರಣನೇ ಒಂದು ಕಡೆ ನಿಂತ್ಕೊಂಡ್ಬಿಡುತ್ತೆ. ಸೊ ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಏನಾದರೂ ಭಾರ ಇರೋವಂತಹ ಒಂದು ಕಲ್ಲನ್ನು ಇಟ್ಟು ಬಿಟ್ಬಿಡಿ. ನೈಟ್ ಪೂರ್ತಿ ಫರ್ಮೆಂಟೇಷನ್ ಆಗಲಿ. ಈಗ ನಾನು ಬೆಳಗ್ಗೆ ಒಂದು 8 ಗಂಟೆಗೆ ಇಡ್ಲಿ ಹಾಕೋದಕ್ಕೆ ನೋಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆ ರವೆ ಉದ್ಗಿದೆ ಅನ್ನೋದು ಇಲ್ಲಿ ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಗೂಡು ಗೂಡಾಗಿರ್ಬೇಕು ಹಿಟ್ಟು ಅಷ್ಟೇ. ನೋಡಿ ಎಷ್ಟು ಬಬಲ್ಸ್ ಬಂದಿದೆ. ಬಬ್ಬಲ್ಸ್ ಬಂದ್ರೇ ಇಡ್ಲಿ ಗೂಡು ಗೂಡಾಗಿ ಬರೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ಮತ್ತು ಇನ್ನೊಂದು ಸಾರಿ ಆ ಉಪ್ಪು ಎಲ್ಲ ಚೆನ್ನಾಗಿ ಮಿಶ್ರಣ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ನೋಡಿ ಈ ರೀತಿ ಬಬ್ಬಲ್ಸ್ ಬಂದಾಗ ಇಡ್ಲಿ ಏನಂತಾರೆ ಚೆನ್ನಾಗಿ ಗೂಡು ಗೂಡಾಗಿ ಬರೋದು ಆವಾಗಲೇ. ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ನಾನು ಅವಲಕ್ಕಿ ಎಷ್ಟು ಹಾಕಿ, ಸಾರಿ, ಸಬ್ಬಕ್ಕಿ ಎಷ್ಟು ಹಾಕಿದೆ, ಉದ್ದಿನಬೇಳೆ ಎಷ್ಟು ಹಾಕಿದೆ ಅನ್ನೋದು ಪರ್ಫೆಕ್ಟಾಗಿ ಇಡ್ಲಿ ಬರುತ್ತೆ. ಈಗ ಸ್ವಲ್ಪ ಇಡ್ಲಿ ಪ್ಲೇಟ್ಗೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಒಂದು ಲಿಮಿಟಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ, ಒಂದು ಮುಕ್ಕಾಲು ಭಾಗ ಹಾಕ್ಕೊಂಡ್ರೆ ಅದು ಬೇಯೋ ಅಷ್ಟೊತ್ತಿಗೆ ಸ್ವಲ್ಪ ಇಡ್ಲಿ ದಪ್ಪ ಆಗುತ್ತೆ, ಕರೆಕ್ಟಾಗಿ ಸರಿ ಹೋಗುತ್ತೆ. ನಾವು ಒಂದು ಇಡ್ಲಿ ತಿನ್ನೋರು 4 ಇಡ್ಲಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ದಯವಿಟ್ಟು ಒಂದು ಸಾರಿ ನೀವು ಟ್ರೈ ಮಾಡಿ, ರೆಸಿಪಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ತಿಂದ್ರೂ ನಮಗೆ ಒಂಥರ ನಮಗೆ ಅಕ್ಕಿ ಇಡ್ಲಿ ತಿಂದಾಗ ಫೀಲ್ ಆಗುತ್ತಲ್ಲ, ಆ ಥರ ಅನಿಸಲ್ಲ. ನಮಗೆ ಒಂದು ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. 10 ನಿಮಿಷ ಆದಮೇಲೆ ನೋಡಿ ಇಡ್ಲಿ ಬೆಂದಿದೆ. ಈಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಇಡ್ಲಿ. ಈ ರೀತಿ ಉಬ್ಬೇಕು ಇಡ್ಲಿ ಬೆಂದ ಮೇಲೆ ಒಂದು ಕಾಲು ಭಾಗ ಉಬ್ಬುತ್ತೆ, ದಪ್ಪ ಆಗುತ್ತೆ. ನಮ್ಗೆ ಅವಾಗೇ ಗೊತ್ತಾಗುತ್ತೆ ಇಡ್ಲಿ ಚೆನ್ನಾಗಿ ಸಾಫ್ಟಾಗಿದೆ ಅಂತ. ಇಡ್ಲಿ ತೆಗಿಬೇಕಾದ್ರೆ ಮೇಲೆ ಸ್ವಲ್ಪ ತಣ್ಣೀರನ್ನು ಸ್ಪ್ರೆಡ್ ಮಾಡಿ ಇಡ್ಲಿ ಮೇಲೆ, ಮತ್ತು ಪ್ಲೇಟನ್ನು ನಾವು ಉಲ್ಟಾ ಮಾಡಿ ಸ್ವಲ್ಪ ತಣ್ಣೀರನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಟ್ರೆ ಇಡ್ಲಿ ಕಿತ್ತೋಗೋದಿಲ್ಲ, ಚೆನ್ನಾಗಿ ಹಾಗೆ ಬರುತ್ತೆ. ಸೊ ನೋಡಿ ಈಗ ನಾನು ಇಡ್ಲಿಯನ್ನು ತೆಗೆದು ತೋರಿಸ್ತೀನಿ. ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಒಂದು ಸ್ಪೂನು ತಣ್ಣೀರಲ್ಲಿ ನಾವು ಹಚ್ಕೊಂಡು ನೋಡಿ ಈ ರೀತಿ ಇಡ್ಲಿ ತೆಗೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಡ್ಲಿ ಕಿತ್ತೋಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ, ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ತುಂಬ ರುಚಿಯಾಗಿರುತ್ತೆ ಇಡ್ಲಿ ಅಂತೂ. BP sugar ಎಲ್ಲರೂ, BP sugar ಇರೋರು ಮತ್ತು ಡಯಟ್ ಮಾಡೋರ್ಗಂತೂ ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಗೂಡು ಗೂಡಾಗಿ ಬಂದಿದೆ, ಇಲ್ಲೇ ನೋಡ್ತಾ ಇರ್ಬೋದು ನೀವು. ಇಡ್ಲಿ ತಳಭಾಗದಲ್ಲಿ ಒಂಥರ ಗೂಡು ಗೂಡಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ರೆಸಿಪಿ ನೀವು ಸಹ ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ.
ಈ ಇಡ್ಲಿ ಜೊತೆ ನೀವು ಸಾಂಬಾರು ಬೇಕಾದರೂ ಮಾಡ್ಕೋಬೋದು, ಆಮೇಲೆ ಕಡಲೆ ಚಟ್ನಿ ಆದರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ದಿನ ಪೂರ್ತಿ ನಾವು ಅಕ್ಕಿ ನೆನೆಸ್ಬೇಕನ್ನೋದಿಲ್ಲ, ರುಬ್ಬೋ ಟೆನ್ಷನ್ ಇರಲ್ಲ, ದಿಢೀರಾಗಿ ಮಾಡ್ಕೊಳ್ಬೋದು. ತುಂಬಾ ಆರೋಗ್ಯವಾಗಿರುತ್ತೆ. ಯಾವುದೇ ರೀತಿ ಈನೋ ಸೋಡಾ ಬಳಸೋವಂಥ ಅವಶ್ಯಕತೆ ಇರಲ್ಲ. ಸೇಮ್ ನಾನು ಮಾಡಿರೋ ಅಂಥ ಪ್ರೋಸೆಸ್ಸಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಇಡ್ಲಿ. ಸೊ ಇದ್ರ ಜೊತೆ ನಾನೇನು ಮಾಡಿದ್ದೆ ಅಂದರೆ ಚಟ್ನಿ ಮಾಡಿದ್ದೆ. ಚಟ್ನಿ ಜೊತೆ ಸೂಪರ್ ಕಾಂಬಿನೇಷನ್. ನೋಡಿ ಇಲ್ಲಿ ನಾನು ಒಂದು ಇಡ್ಲಿಯನ್ನು ಮುರಿದು ತೋರಿಸ್ತೀನಿ, ಎಷ್ಟು ಗೂಡು ಗೂಡಾಗಿ ಬಂದಿದೆ, ಎಷ್ಟು ಸ್ಪಾಂಜಿ ಆಗಿದೆ. ಒಳಗಡೆ ನೋಡೋ ಅಷ್ಟೊತ್ತಲೇ ಗೊತ್ತಾಗುತ್ತೆ ಇಡ್ಲಿ ಇಷ್ಟು ಸೂಪರಾಗಿ ಬಂದಿದೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ. ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಲೈಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.